ಕಳೆದ 3 ವರ್ಷದಿಂದ ಒಂದು ಹಳ್ಳಿಯಲ್ಲಿ ನಡೆದ ಕಥೆ. ಆ ಹಳ್ಳಿಯಲ್ಲಿ ಸಾವಿತ್ರಿ ಎಂಬ ಯುವತಿ ತನ್ನ ಪತಿ ಕೃಷ್ಣಮೂರ್ತಿ ಜೊತೆ ಸಂತೋಷವಾಗಿ ಇದ್ದಳು. ಆಕಸ್ಮಿಕವಾಗಿ ಕೃಷ್ಣಮೂರ್ತಿ ಸತ್ತು ಹೋದನು. ಸಾವಿತ್ರಿ ತನ್ನ ಪತಿಯ ಸಾವು ದಕ್ಕಿಸಿಕೊಳ್ಳಲಾಗದೆ ಚಿಕ್ಕಮಗಳೂರು ಸಮೀಪದ RG Koppalu ಎನ್ನುವ ಒಂದು ಪುಟ್ಟ ಹಳ್ಳಿ. ಆ ಹಳ್ಳಿಯಲ್ಲಿ ಒಂದು ಸುಂದರವಾದ ಕುಟುಂಬ ಇತ್ತು. ಅತ್ತೆ ಮಾವ, ಎರಡು ಮುದ್ದಾದ ಹೆಣ್ಣು ಮಕ್ಕಳು. ಜೀವನ ತುಂಬಾ ಸುಂದರವಾಗಿಯೇ ಇತ್ತು. ಆ ಸುಂದರವಾದ ಕುಟುಂಬದ ಮೇಲೆ ಯಾರ ಕಣ್ಣು ಬಿತ್ತು ಗೊತ್ತಿಲ್ಲ. ಆ ಒಂದು ದಿನ ಗಣೇಶನ ಚತುರ್ಥಿ. ಊರಿನಲ್ಲಿ ಎಲ್ಲಾ ಕಡೆ ಸಡಗರ. ಸಾವಿತ್ರಿ ತನ್ನ ಗಂಡನ ಜೊತೆಗೆ ಹಾಡುತ್ತಾ ಕುಣಿಯುತ್ತಾ ತುಂಬಾ ಸಂತೋಷದಿಂದ ಇದ್ದಳು. ಆಗ ಆಕಸ್ಮಿಕವಾಗಿ ಸಾವಿತ್ರಿಯ ಗಂಡನಾದ ಕೃಷ್ಣಮೂರ್ತಿ ಕುಸಿದು ಬಿದ್ದನು. ತಕ್ಷಣವೇ ಹತ್ತಿರದ ಹಾಸ್ಪಿಟಲ್ ಸೇರಿಸಲಾಯಿತು. ಆಗ ಮನೆಯಲ್ಲಿ ಎಲ್ಲರಿಗೂ ಆತಂಕ, ಏನಾಯಿತು ನನ್ನ ಗಂಡನಿಗೆ ಎಂದು ಸಾವಿತ್ರಿ ಅಳುತ್ತಾ ಇದ್ದಳು. ಆಗ ಹಾಸ್ಪಿಟಲ್ ವೈದ್ಯರು ನೀವು ಮೈಸೂರಿಗೆ ಕರೆದುಕೊಂಡು ಹೋಗುವುದು ಉತ್ತಮ ಎಂದರು. ಆಗ ರಾತ್ರಿ 8 ಗಂಟೆ ಆಗಿತ್ತು. ಮೈಸೂರಿಗೆ ಕಾರಿನಲ್ಲಿ ಹೊರಟೆವು. ಮೈಸೂರಿಗೆ ಹೋಗೋದ್ರೊಳಗೆ ಮಧ್ಯರಾತ್ರಿ 2 ಗಂಟೆ ಆಯಿತು. ಹಾಸ್ಪಿಟಲ್ನಲ್ಲಿ ಟ್ರೀಟ್ಮೆಂಟ್ ನೀಡಲಾಯಿತು. ನಮಗೆ ತುಂಬಾ ಆತಂಕ ಆಯ್ತು. ಏನಾಗಿದೆ ಎನ್ನುವ ಭಯ. ಆಗ ವೈದ್ಯರು ನಮ್ಮನ್ನು ಒಳಗಡೆ ಕರೆದರು. ಆಗ ವೈದ್ಯರು ಹೇಳಿದ ಮಾತು ಕೇಳಿ ಆಕಾಶವೇ ಕಳಚಿದಂತಾಯಿತು. ನಿನ್ನ ಗಂಡ ಕಿಡ್ನಿ ವೈಫಲ್ಯದಿಂದ ನರಳುತ್ತಿದ್ದಾನೆ. ವೈದ್ಯರು ಹೇಳಿದಾಗ ನನಗೆ ಸಿಡಿಲು ಬಡೆದ ಅನುಭವವಾಯಿತು.